ನಾನಿವತ್ತು ನಿಮಗೆ ಮಾವಿನಕಾಯಿ ಪಳು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಈ ಥರ ಮಾವಿನಕಾಯಿನ ತಗೊಳ್ಬೇಕು. ಯಾವುದೇ ಮಾವಿನಕಾಯಿ ಆದರೂ ಪರವಾಗಿಲ್ಲ, ಯಾವುದೇ ಜಾತಿಯ ಮಾವಿನಕಾಯಿ ಆದರೂ ಪರವಾಗಿಲ್ಲ, ಈ ಥರದ್ದು ಮಾವಿನಕಾಯಿ ಕಾಯಿ ಇರಬೇಕು, ಅದು ಓಟೆ ಎಲ್ಲ ಬಲ್ತಿರಬಾರ್ದು. ಇಂಥ ಮಾವಿನಕಾಯಿ ತಗೊಂಡು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟು ಈ ಮಾವಿನಕಾಯಿನ ಸಿಪ್ಪೆನ ಸುಲ್ಕೋಬೇಕು. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ. ನಾನು ಹಾಕೋ ಮೊದಲನೇ ವಿಡಿಯೋನ ನೀವು ನೋಡ್ಬೋದು. ಹಾಗೆ ನನ್ನ ಹಿಂದಿನ ವಿಡಿಯೋಗೆಲ್ಲ ಸಾಕಷ್ಟು ಜನ ಸಪೋರ್ಟ್ ಮಾಡಿದ್ದೀರಾ, ಹಾಗೆ ಮುಂದಿನ ವಿಡಿಯೋನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈ ಥರ ತೆಗೆದುಕೊಂಡು ಹೆಚ್ಚಬೇಕು. ಈ ಸಣ್ಣಗೆ ಹೆಚ್ಕೊಳ್ತೀನಿ ನಾನು. ಇದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ಮಾವಿನಕಾಯಿ ಪಳುಗೆ ಖಾರದ ಪುಡಿ, ಎಣ್ಣೆ ಮತ್ತು ಉಪ್ಪು, ಬೆಲ್ಲ ಇಷ್ಟಿದ್ರೆ ಸಾಕು. ಈಗ ನಾನು ಹೇಗೆ ಹೆಚ್ಚಬೇಕು ಅಂತ ತೋರಿಸ್ಕೊಡ್ತೀನಿ. ಇದು ದಿಢೀರಂತ ಮಾಡುವಂಥ ಪಳು. ಇದನ್ನು ಪಳು ಅಂತಾರೆ, ಕೆಲವರು ಉಪ್ಪಿನಕಾಯಿ ಅಂತಾರೆ, ದಿಢೀರ್ ಉಪ್ಪಿನಕಾಯಿ ಅಂತಾರೆ. ನೋಡಿ, ಇದು ವಾಟೆ ತಕೊಂಬಿಡಿ ಕ್ಲೀನಾಗಿ. ಇಷ್ಟೇ ಎಳೆದಿರಬೇಕು ವಾಟೆ, ಅಂದರೆ ತುಂಬ ಟೇಸ್ಟ್ ಆಗುತ್ತೆ ಅದು. ತುಂಬ ಸಣ್ಣಗೆ ಹೆಚ್ಕೋಬೇಕು, ಅಂದರೆ ಈರುಳ್ಳಿ ಹೆಚ್ಚ್ತೀವಲ್ಲ ನಾವು, ಆ ಥರ ಸಣ್ಣಗೆ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ಸಣ್ಣಗೆ ಹೆಚ್ಕೋಬೇಕು. ಹೇಗೆ ಮಾಡೋದು ಅಂತ ಹೇಳ್ತೀನಿ ನೆಕ್ಸ್ಟ್. ಈ ಥರ ಒಂದು ಬೌಲ್ ತಗೊಳ್ಳಿ. ಫಸ್ಟು ಹೆಚ್ಚಿರುವಂಥ ಮಾವಿನಕಾಯಿನ ಈ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಖಾರದ ಪುಡಿ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಂಡ್ರೆ ಸಾಕು. ನಾನು ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಖಾರ, ಉಪ್ಪು ಮತ್ತು ಸ್ವೀಟು ಈ ಮೂರು ಸಮ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನೀಗ ಬೆಲ್ಲನ ಸ್ವಲ್ಪ ಕುಟ್ಕೊಳ್ತಾ ಇದ್ದೀನಿ, ಗಟ್ಟಿ ಇದೆ ಇದು. ನಮಗೆ ಎಷ್ಟು ಬೇಕೋ ಅಷ್ಟು. ಸ್ವೀಟ್ ಜಾಸ್ತಿ ತಿನ್ನೋರು ಬೆಲ್ಲ ಜಾಸ್ತಿ ಹಾಕ್ಕೋಬೋದು. ನೋಡಿ, ನಾನು ಎಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಾನು ಪುಡಿ ಮಾಡಿ ಹಾಕ್ಕೊಳ್ತೀನಿ ಈಗ.
ಬೆಲ್ಲ ಹಾಕ್ಕೊಂಡು ಕಲಿಸ್ಕೋಬೇಕು ಎಲ್ಲ. ಅದಕ್ಕೆ ಸ್ವಲ್ಪ ನಾನು ಅರಶಿನ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆ ಅಷ್ಟು ಅರಶಿನ ಪುಡಿ, ಒಂದು ಎರಡು ಸ್ಪೂನು ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆನೂ ಹಾಕ್ಕೋಬೋದು, ಟೇಸ್ಟ್ ಆಗುತ್ತೆ. ಆದರೆ ನಾನು ಶೇಂಗಾ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಒಂದು ಒಂದು ಎರಡು ನಿಮಿಷ ಹಾಗೆ ಮುಚ್ಚಿಡಬೇಕು. ನಾನು ತಾಟ್ ಮುಚ್ಚಿಡ್ತೀನಿ, ಯಾಕೆಂದರೆ ಉಪ್ಪು ಹುಳಿ ಖಾರ ಹಿಡಿಬೇಕಲ್ಲ, ನಂತರ ತೋರಿಸ್ತೀನಿ. ಈಗ ತಾಟ್ ತೆಗಿತಾ ಇದ್ದೀನಿ. ಓ, ತುಂಬ ಚೆನ್ನಾಗಿದೆ ನೋಡಿ, ಈ ಥರ ಆಗುತ್ತೆ. ಅದು ಒಂದೆರಡು ನಿಮಿಷ ಬಿಟ್ಟರೆ ಹೀಗೆ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಮತ್ತು ಉಪ್ಪು ಖಾರ ಮತ್ತು ಸ್ವೀಟ್ ಎಲ್ ಎಲ್ಲ ಬೆಲ್ಲ ಎಲ್ಲ ಹಿಡಿದು ತಿನ್ನಲಿಕ್ಕೆ ಟೇಸ್ಟಿ ಆಗುತ್ತೆ. ಹೀಗೆ ನಿಮ್ಮ ಮನೆಯಲ್ಲೂ ನೀವು ಮಾಡ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೂ ಶೇರ್ ಮಾಡಿ.